ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಅದಕ್ಕೋಸ್ಕರ ಪಡ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಕೊತ್ತಂಬರಿ ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ನಾನು ಪಡ್ನ ಮಾಡ್ತಾಯಿದ್ದೀನಿ. ತಿಂಡಿ ಚಿತ್ರಾನ್ನ ಅದು ಇದು ಅಂತಂದರೆ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಅಜ್ಜಿನೂ ಸಹ ಬಂದಿದ್ದಾರೆ. ನಮ್ಮಮ್ಮ ಇವಾಗ ತೋರಣ ಮಾಡ್ತಾಯಿದ್ದಾರೆ. ತಿಂಡಿ ತಿಂದು ಎಲ್ಲ ನಮ್ಮ ಪಪ್ಪ ನಮ್ಮ ಪಾಪನ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಅವಳು ನಮ್ಮಮ್ಮಗೆ ಎಲ್ಪ್ ಮಾಡ್ತಾಯಿದ್ದಾಳೆ. ನೋಡಿ, ಫೈನಲಾಗಿ ತೋರಣನ ನಾವು ಈ ಥರ ಮಾಡಿದ್ದೀವಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ಬೋದು ವಾಯ್ಸ್ ಓವರ್ ಕೊಡಬೇಕಾದ್ರೆ. ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ನಾನು ಬೆಳಗಿನ ಜಾವನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಕೊಡ್ತಾಯಿದ್ದೀನಿ. ಮತ್ತು ಇವತ್ತು ಜಾತ್ರೆ ಇದೆ, ಇದು ಹಿಂದಿನ ದಿನ. ಹಾಂ ನೋಡಿ, ಈ ಥರ ಕಾಣುತ್ತೆ ಫೈನಲಾಗಿ. ಹಾಗೆ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಒಂದು ಆರು ಗಂಟೆ ಒಳಗೆ ಅಡುಗೆ ಕೊಡಬೇಕು ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ನಾವೆಲ್ಲ ಬೇಗ ಬೇಗನೆ ರೆಡಿ ಮಾಡ್ಕೊಂಡ್ವಿ. ನೋಡಿ, ಫೈನಲಾಗಿ ನಮ್ಮ ಮನೆಯವರು ಪೂಜೆ ಮಾಡಿದ್ದಾರೆ. ಊಟನೂ ಸಹ ಎಲ್ಲರೂ ಮಾಡಿಕೊಂಡು, ನಾನು ವೀಡಿಯೋ ಇದೆ ಅಂತ ಅಪ್ಲೋಡ್ ಮಾಡಿದ್ದೀನಿ, ಅದು ಫೋಟೋ ಆಗಿಬಿಟ್ಟಿದೆ. ಈಗ ನಾನು ಎಲ್ಲ ತರಹದ ಅಡುಗೆನೂ ಮಾಡಿ ಆಮೇಲೆ ಲಾಸ್ಟಿಗೆ ಎಡೆ ಕೊಟ್ಟು ಬಂದ್ವಿ. ಗೌಡ್ರ ಮನೆ ಅಂತ ಇರುತ್ತೆ, ಅವ್ರಿಗೆ ಎಡೆ ಕೊಟ್ಟು ಬಂದ್ವಿ. ಆಮೇಲೆ ದೇವರು ಮನೆ ಮನೆಗೂ ಹೋಗಿ ದರ್ಶನವನ್ನು ಕೊಡುತ್ತೆ. ನೋಡಿ, ಇವಾಗ ನಮ್ಮ ಮನೆ ಸಹ ಕಡೆ ಬರ್ತಾ ಇದೆ. ನಮ್ಮ ಮನೆ ಕಡೆ ಆಗಿ ಆಮೇಲೆ ಇವಾಗ ಕೆಳಗೆ ಹೋಗ್ತಾ ಇದೆ. ನಾನು ಸಹ ಮಂಗಳಾರತಿನ ಮಾಡ್ಕೊಂಡು ಬಂದೆ. ನಮ್ಮಮ್ಮ ವೀಡಿಯೋ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಹತ್ರ ಸುಮ್ಮ ಸುಮ್ಮನೆ ಏನೋ ಕಾಮಿಡಿ ಮಾಡ್ತಾಯಿದ್ವಿ ನೋಡಿ. ಹಾಗೆ ಇದು ಕೋಣ ಅಂತ ಪಟ್ಟದ ಕೋಣನ ಸಹ ಕರ್ಕೊಂಬರ್ತಾಯಿದ್ರು. ಅದನ್ನು ಸಹ ಒಂದು ವೀಡಿಯೋ ಮಾಡಿಕೊಂಡೆ. ಇನ್ನೂ ಒಂದು ವೀಡಿಯೋ ಇದೆ, ಇದು ಪಾರ್ಟ್ ಒನ್ ಅಷ್ಟೇ. Thank you for watching. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ನೋಡ್ತಾ.